ಇನ್ನ 19 ದಿನ ಇದೆ ಚುನಾವಣೆಗೆ. ಎಷ್ಟು ದಿನ ಇದೆ? 19 ದಿನ ಇದೆ. ಇನ್ನು 19 ದಿನ ಮೋದಿ ವಾರಿಯರ್ಸ್ ಆಗಿ ಕೆಲಸ ಮಾಡಬೇಕು, ಮೋದಿ ಸೈನಿಕರಾಗಿ ಕೆಲಸ ಮಾಡಬೇಕು. ದೇಶಕ್ಕಾಗಿ ಮೋದಿ ಕೆಲಸ ಮಾಡ್ತಾರೆ. ಅವ್ರು ಹೇಳಿದ್ರು, ನಾನು ಪ್ರಧಾನಮಂತ್ರಿ ಅಲ್ಲ, ಪ್ರಧಾನ ಸೇವಕ ಅಂತ ಅನ್ಕೊಂಡು ಕೆಲಸ ಮಾಡಿದ್ರು. ಜಗತ್ತಿನ ಎಲ್ಲಾ ಕಡೆ ಭಾರತದ ಗೌರವವನ್ನು ಹೆಚ್ಚು ಮಾಡಿದ್ರು. ಜಗತ್ತಿನ ಎಲ್ಲಾ ಕಡೆ ಭಾರತದ ಗೌರವವನ್ನು ಹೆಚ್ಚು ಮಾಡಿದ್ರು. ಏ ಮಾತಾಡ್ಬೇಡಣ, ಗೌರವ ಹೆಚ್ಚು ಮಾಡಿದ್ರು. ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು ಇಷ್ಟೇನೆ, ಅಂತ ಪುಣ್ಯಾತ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ 19 ದಿನ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಸಮಯ ಕೊಡೋಕ್ ತಯಾರಿದೀವಿ ಅನ್ನೋರ್ ಕೈ ಮೇಲೆ ಎತ್ರಿ. ತಯಾರಿದ್ದೀರಲ್ವಾ? ಒಂದ್ಸರಿ ಟೊಪ್ಪಿಗೆ ಬಿಚ್ಚಿ ಬೀಸ್ರಿ, ಭಾರತ್ ಮಾತಾ ಕಿ. ಕೇಸರಿ ಗಾಳಿ ಕಾಣ್ಬೇಕೆಲ್ಲ ಕಡೆಗೂ ಬೀಸ್ರಿ ಒಂದ್ಸರಿಯ, ಭಾರತ್ ಮಾತಾ ಕಿ. ಸಮಯ ಕೊಡಕ್ ತಯಾರಿದೀವಿ ಅಂತ ಹೇಳಿದಿರಿ. 19 ದಿನ ಮನೆ ಮನವರಿಕೆ ಮಾಡಿ. ನಮ್ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಅವ್ರು ಮಾಡಿದ ಸರ್ಜಿಕಲ್ ಸ್ಟ್ರೈಕ್ ಪಾಕಿಸ್ತಾನ ವಿರುದ್ಧ. ನೀವು ಸ್ವಲ್ಪ ಸ್ಟ್ರೈಕ್ ಮಾಡಬೇಕು. ನೀವು ಸರ್ಜಿಕಲ್ ಸ್ಟ್ರೈಕ್ ತಯಾರಿದ್ದೀರಿ. ಕಾಂಗ್ರೆಸ್ ಮನೆಗೆ ಬೇಕು, ಬಾಂಬ್ ಹಾಕ್ಬೇಡಿ. ಆದ್ರೆ ಅವ್ರಿಗೆ ಹೇಳಿ, ದೇಶ ಉಳಿಬೇಕು. ದೇಶ ಉಳಿಸೋದಕ್ಕಾಗಿ ನೀನು ಪಂಚಾಯತಿಲಿ ಏನ್ ಮಾಡಿ ಗೊತ್ತಿಲ್ಲ, MLA election ಅಲ್ಲಿ ಏನ್ ಮಾಡಿದ್ಯೋ ಗೊತ್ತಿಲ್ಲ. ಇದು ದೇಶ ಉಳಿಸೋ ಚುನಾವಣೆ. ದೇಶಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವಂತ ಅವ್ರು ವಿನಂತಿ ಮಾಡಬೇಕು. ಇದು ದೇಶ ಉಳಿಸೋ ಚುನಾವಣೆ ಅನ್ನೋದನ್ನ ಅವರಿಗೂ ಮನವರಿಕೆ ಮಾಡಿಕೊಡ್ಬೇಕು. ಅವರಲ್ಲಿರುವ ದೇಶಭಕ್ತಿಯನ್ನ ಜಾಗೃತಿಗೊಳಿಸಬೇಕು. ಅವ್ರಿಗೆ ಬೇಕು. ನಿಮ್ಮ ಉಪಯೋಗಿಸು ಪಾಕಿಸ್ತಾನವಾದ ನೋಡಿತಾ ಇದ್ದಾರೆ. ದೇಶಗಳು ಬಿಟ್ಟರೆ ಕೊಡಬೇಕು. ಈ ಮೂಲಕ ನಾನು ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ, ಯಾರು ದೇಶ ಇದ್ದೀರಿ, ಯಾವ ದೇಶದ ಅಭ್ಯುದಯವನ್ನು ಬಳಸ್ತೀರಿ, ಬಯಸ್ತೀರಿ, ಕಾಂಗ್ರೆಸ್ ತೊರೆದು ಬನ್ನಿ, ಭಾರತೀಯ ಜನತಾ ಪಾರ್ಟಿ ರಮೇಶ್ ಜಣ್ಣ ಜಿಗಜಿಣಗಿ ಅವರನ್ನ ಬೆಂಬಲಿಸಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಮ್ಮ ಸಂಕಲ್ಪ ಪತ್ರದಲ್ಲಿ ಭಾರತವನ್ನು ಬಲಗೊಳಿಸುವ ಯೋಜನೆಗಳಿದ್ದಾವೆ, ಬಡವರಿಗೆ ಶಕ್ತಿ ತುಂಬತಕ್ಕಂಥ ಯೋಜನೆಗಳಿದ್ದಾವೆ. ಆ ಸಂಕಲ್ಪ ಪತ್ರದಂತೆ ಭವಿಷ್ಯದ ಭಾರತ ಅದು ವಿಶ್ವಗುರು ಭಾರತ ಆಗಬೇಕು. ಭವಿಷ್ಯದ ಭಾರತ ಬಡತನದ ಭಾರತ ಆಗಬೇಕು. ಭವಿಷ್ಯದ ಜಾತೀಯತೆ ವಿಷಬೀಜದಿಂದ ಮುಕ್ತವಾಗಿರ್ತಕ್ಕ ಭಾರತ ಆಗಬೇಕು. ಅದಕ್ಕೆ ನಾವು ಚಿಕ್ಕೋಡಿಲಿ ಮಾತಾಡ್ತಾ ಹೇಳಿದೆ, ನಾವೆಲ್ಲರೂ ರಾಜಕಾರಣಕ್ಕೆ ಬಂದಿರೋದು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದೇವೆ, ಹಿಂದುತ್ವಕ್ಕಾಗಿಯೇ ರಾಜಕಾರಣ ಮಾಡ್ತೇವೆ. ನಮ್ಮ ನರೇಂದ್ರ ಮೋದಿ ಅವರು ತನ್ನ ಒಂದೊಂದು ಕ್ಷಣವನ್ನು ಕೂಡ ದೇಶ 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 ಮುಂದುವರಿಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಪುಣ್ಯಾತ್ಮ ದೇವರು ಕೊಟ್ಟ ವರ, ಅಂತ ಪುಣ್ಯಾತ್ಮ ಮತ್ತೆ ಪ್ರಧಾನಮಂತ್ರಿ ಆಗೋದಕ್ಕೆ ಕೈ ಎತ್ತಿ ಆಶೀರ್ವಾದ ಮಾಡಿ ಅಂತೇಳಿ ವಿನಂತಿ ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ. ಅಯೋಧ್ಯೆಯ ರಾಮನಿಗೆ ನ್ಯಾಯ ಸಿಕ್ಕಿದೆ, ಕಾಶಿಯ ಆದಿ ವಿಶ್ವೇಶ್ವರನಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಮಥುರೆಯ ಶ್ರೀಕೃಷ್ಣನಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಆ ಮಥುರೆಯ ಕೃಷ್ಣನಿಗೆ, ಕಾಶಿ ವಿಶ್ವೇಶ್ವರನಿಗೆ ನ್ಯಾಯ ಕೊಡುವ ಸಾಮರ್ಥ್ಯ ಇರೋದು ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿ ಅಂತ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ.
Received 20 rupees on Google Pay for business.
ಕಾಂಗ್ರೆಸ್ಸಿನ ಪರಿಸ್ಥಿತಿ ಹೆಂಗೈತ್ ಗೊತ್ತೇನು? ನಮ್ಮ ಬಹಳ ವರ್ಷದ ಗೆಳೆಯ ಲಕ್ಷ್ಮಣಪ್ಪ ಸವದಿ ಆ ಬಿಜೆಪಿ ಒಳಗಿದ್ದಾಗ ಯಾರ ಪರ್ಮಿಷನ್ ಬೇಕಾಗಿರಲಿಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಅಂತ ಕೂಗ್ತಿದ್ವಿ. ಈಗಲ್ಲಿ ಕಾಂಗ್ರೆಸ್ ಒಳಗೆ ಅವ್ರ ಪರ್ಮಿಷನ್ ತಗೋಬೇಕು. ಖರ್ಗೆ ಸಾಹೇಬ್ರೆ, ತಪ್ಪು ತಿಳ್ಕೊಬಿಡ್ರಿ, ನಾವು ಒಂದ್ಸರಿ ಹೇಳ್ಬಿಡನ್ರಿ ಅಂತ ಪರ್ಮಿಷನ್ ತಗೋಬೇಕು. ಎಂತ ದುಸ್ಥಿತಿ ಬಂತ್ರಿ. ಅದೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಕ್ಕೆ ಯಾರು ಪರ್ಮಿಷನ್ ಬೇಡ ಕಾಂಗ್ರೆಸ್ನವರಿಗೆ. ಕೇಳಿದ್ರು ತಾನೆ ನೀವೆಲ್ಲ? ವಿಧಾನಸೌಧ ಪ್ರಜಾಪ್ರಭುತ್ವದ ದೇಗುಲ, ಕರ್ನಾಟಕದ ಆತ್ಮ. ಅಂತ ಕಡೆಗಳಲ್ಲಿ ನಡೆದು ನುಡಿದು ನುಡಿದಂತೆ ನಡೆದಿದ್ದೇವೆ ಅಂತ ಡೈಲಾಗ್ ಹೊಡೆದ್ರಿ. ಮೋದಿ ಅಕ್ಕಿನ ಚೀಲನೂ ಮೋದಿದೆ, ನಾನು ಕೊಟ್ಟೆ ಅಂತ ಹೇಳಿದ್ರಿ. ನಿಮ್ಗೊಂದು ಲೆಕ್ಕ ಹೇಳ್ತೀನಿ ಕೇಳಿ. ಒಂದು ಚೀಲ ಯೂರಿಯಾ ಗೊಬ್ಬರಕ್ಕೆ 268 ರೂಪಾಯಿ ಬೆಲೆ ಇದೆ. ಸಬ್ಸಿಡಿ ಎಷ್ಟು ಕೊಡ್ತಾರೆ ಗೊತ್ತಾ ಮೋದಿ? 2900 ರೂಪಾಯಿ ಕೊಡ್ತಾರೆ. ಒಂದು ಚೀಲ ಗೊಬ್ಬರಕ್ಕೆ ಮೋದಿ ಕೊಡೋದು 2900. ಅವ್ರೇನಾದ್ರು 2900 ರೂಪಾಯಿ ಸಬ್ಸಿಡಿ ಕೊಡದೇ ಇದ್ರೆ 3168 ರೂಪಾಯಿ ಒಂದು ಚೀಲ ಯೂರಿಯಾ ಗೊಬ್ಬರದ ಬೆಲೆ ಆಗುತ್ತೆ. ಒಂದು ಚೀಲ ಯೂರಿಯಾ ಗೊಬ್ಬರದ ಬೆಲೆ. ಇದು ಸಿದ್ದರಾಮಯ್ಯನವ್ರ ಲೆಕ್ಕ. ಇದನ್ನ ತಿಳ್ಕೊಂಡು ಮನೆ ಮನೆಗೆ ತಿಳಿಸಿ. ಇದನ್ನ ಮನೆ ಮನೆಗೆ ತಿಳಿಸಿದ್ರೆ ಮಾತ್ರ ದೇಶ ಉಳಿಯುತ್ತೆ. ಅಕಸ್ಮಾತ್ ನಾವು ಕೊಟ್ಟಿದ್ದೀವಿ ಅಂತ ಏನಾದ್ರು ಕಾಂಗ್ರೆಸ್ನವ್ರು ಬಂದು ಹೇಳಿದ್ರೆ ಕೇಳ್ಬೇಕು ನೀವು, ಯಾರ ಮನೆದ್ ಕೊಟ್ರಿ ಅಂತ.
ಲೆಕ್ಕ ಹೇಳಬೇಕು. ಹ್ಞೂ ಕಣಪ್ಪ, ನಮ್ಗೆ ನಮ್ಮ ಯಜಮಾನರ ಹತ್ರ ಕಿತ್ತು ನನಗೆ ಕೊಡಕ್ಕೆ ನೀನ್ ಯಾಕೆ ಬೇಕು ಅಂತ ಕೇಳ್ಬೇಕು ನೀವು. ಕೇಳ್ತೀರನವ? ಕೇಳ್ತೀರಾ? ಪಕ್ಕ? ಎಲ್ಲಿ ಒಂದ್ಸರಿ ಜೋರ ಕೈ ಎತ್ತಿ ಹೇಳ್ರಿ, ಕೇಳ್ತಿ ಪಕ್ಕ ಮಾತ್ರ ಅಲ್ಲ, ಮಾತ್ರ ಅಲ್ಲ. ಅಯ್ಯೋ, ಮೋದಿ ಇಲ್ದೇ ಇದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಕ್ ಆಗ್ತಿತ್ತ? ನಾಳೆ ರಾಮನವಮಿ, ನಾಳೆ ರಾಮನವಮಿ. 500 ವರ್ಷದ ನಂತರ ಬಾಲರಾಮ ತನ್ನೂರಿಗೆ ಬಂದಿದ್ದಾನೆ. ಬಾಲರಾಮನ ರಾಮನವಮಿ ನಾಳೆ.